ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಚಾಮುಂಡಿ ಬೆಟ್ಟದಲ್ಲಿ ಅಂದರೆ ಮೈಸೂರಿನ ಚಾಮುಂಡಿ ಬೆಟ್ಟದ ವ್ಯೂ ಪಾಯಿಂಟ್ ಬಳಿ ಒಂದು ಪರ್ಸ್ ಸಿಕ್ಕಿದೆ. ಪರ್ಸಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಗಳೆಲ್ಲ ಇದೆ, ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ಅನ್ಕೊತೀನಿ. ಜೊತೆಗೆ ಬ್ಲ್ಯಾಂಕ್ ಚೆಕ್ ಇದೆ ಒಂದು, ಇನ್ನೊಂದು ಹತ್ತು ಲಕ್ಷ ರೂಪಾಯಿ ವ್ಯಾಲಿಡಿಟಿ ಇರುವಂತಹ ಚೆಕ್ ಇದೆ, ಸೈನ್ ಕೂಡ ಆಗಿದೆ ಆ ಕಾರಣಕ್ಕೋಸ್ಕರ. ಜೊತೆಗೆ ಒಂದು ಡ್ರೈವಿಂಗ್ ಲೈಸೆನ್ಸ್ ಇದೆ, ಎ ಟಿ ಎಮ್ ಕಾರ್ಡ್ಗಳಿದೆ, ಕ್ರೆಡಿಟ್ ಕಾರ್ಡ್ಗಳಿದೆ, ಸಾಕಷ್ಟಿದೆ ಕ್ರೆಡಿಟ್ ಕಾರ್ಡ್ಗಳಿದೆ. ಇನ್ನೂ ಒಂದು ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್, ಅದು ಗಾಡಿ ರಿಜಿಸ್ಟ್ರೇಷನ್ದು ಕೂಡ. ಒಂದು ಸೆಕೆಂಡ್, ಯಾವುದಿದು, ಯಾವುದೋ ಕಾರ್ದು ಡಾಕ್ಯುಮೆಂಟ್ ಕೂಡ ಇದೆ. ಕಳ್ಕೊಂಬಿಟ್ಟಿದ್ದಾರೆ ಇವ್ರು. ಬಂದು ಚಾಮುಂಡಿ ಬೆಟ್ಟದ ವ್ಯೂ ಪಾಯಿಂಟ್ ಬಳಿ ಈ ಡಾಕ್ಯುಮೆಂಟ್ಸ್ ಪರ್ಸನ್ನ ಕಳ್ಕೊಂಡಿದ್ದಾರೆ. ಸೊ ಚೆಕ್ಗಳಿದೆ, ಚೆಕ್ ಒಂದು ಹತ್ತು ಲಕ್ಷ ರೂಪಾಯಿ ವ್ಯಾಲಿಡಿಟಿದು ಚೆಕ್ ಇದೆ, ಸೈನ್ ಆಗಿದೆ. ಇನ್ನೊಂದು ಬ್ಲ್ಯಾಂಕ್ ಚೆಕ್ ಇದೆ, ಅದು ಕೂಡ ಸೈನ್ ಆಗಿದೆ. ಆ ಕಾರಣಕ್ಕೋಸ್ಕರ ಒಂದು ಎಸ್ ಬಿ ಐದು, ಇನ್ನೊಂದು ಎಚ್ ಡಿ ಎಫ್ ಸಿದು. ಅವ್ರದ್ದು ಫೋನ್ ನಂಬರ್ ಇಲ್ಲಿಲ್ಲ. ನನ್ನ ಪರ್ಸಲ್ಲಿ ಸಾಕಷ್ಟು ಹುಡುಕಾಡಿದೆ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳಲ್ಲಿ ಏನಾದರೂ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು, ಇಲ್ಲ. ಅವರ ಹೆಸರು ಬಂದು ಮೊಹಮ್ಮದ್ ಸಲೀಂ ಮೆಹಬೂಬ್ ಅಂತ, ಮೆಹಬೂಬ್ ಇರ್ಬೋದು ಮೋಸ್ಟ್ಲಿ, ತಪ್ಪಾಗಿದ್ರೆ ಕ್ಷಮಿಸಿ ಪ್ರೊನೌನ್ಸಿಯೇಷನ್. ಮೊಹಮ್ಮದ್ ಸಲೀಂ ಅಂತ ಅಂದ್ಬಿಟ್ಟು ಇಲ್ಲಿದೆಯಲ್ಲ ಡಾಕ್ಯುಮೆಂಟ್ ಇವರೇ. ದಯವಿಟ್ಟು ನಾನು ಇಲ್ಲಿ ಒಂದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಡ್ತೀನಿ, ಇಲ್ಲಾಂದರೆ ಬಾಯಲ್ಲೇ ಹೇಳ್ಬಿಡ್ತೀನಿ. ಈ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಅಡ್ರೆಸ್ ಇದೆ, ಅಡ್ರೆಸ್ ಇದೆ ಆ್ಯಕ್ಚುಲಿ ನಮಗೆ ಟೈಮ್ ಆಗ್ತಿಲ್ಲ, ಇಲ್ಲಾಂದರೆ ನಾನೇ ನಾನು ಒಂದು ದಿನ ಆಗ್ಬಿಡುತ್ತೆ ತಲುಪಿಸೋದಕ್ಕೆ. ಇದು ಬೇಕಾದ್ರೆ ಪೋಸ್ಟ್ ಆಫೀಸ್ಗೆ ಹಾಕಿದ್ರೆ ಅವರು ಕೂಡ ತಲುಪಿಸ್ತಾರೆ, ಅವ್ರದ್ದು ಕೂಡ ಒಂದೆರಡು ದಿನ ಆಗುತ್ತೆ. ಬಟ್ ಇದ್ರೆ ಈ ಚೆಕ್ಗಳಿದೆ, ಸೈನ್ ಆಗಿರುವಂತಹ ಚೆಕ್ಗಳಿರೋದ್ರಿಂದ ಅದು ತುಂಬ ಹೈ ಅಮೌಂಟ್ದು, ತುಂಬ ಹತ್ತು ಲಕ್ಷ ರೂಪಾಯಿ ವ್ಯಾಲಿಡಿಟಿ ಇದೊಂದು, ಇನ್ನೊಂದು ಬ್ಲ್ಯಾಂಕ್ ಚೆಕ್ ಇರೋದ್ರಿಂದ ನಾನು ಪೋಸ್ಟ್ ಆಫೀಸ್ಗೆ ಅಂದರೆ ಪೋಸ್ಟ್ ಬಾಕ್ಸ್ಗೆ ಹಾಕ್ತಾಯಿಲ್ಲ, ನಾನೇ ತಲುಪಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಅವರು ಯಾರಾದರೂ ನೋಡಿದ್ರೆ ಅಥವಾ ನಿಮ್ಗೆ ಗೊತ್ತಿರೋರು ಇದ್ದರೆ ಶೇರ್ ಮಾಡಿ, ಸ್ವಲ್ಪ ಅವ್ರಿಗೆ ರೀಚ್ ಆಗಲಿ. ಜೊತೆಗೆ ನಿಮ್ಗೆ ಯಾರಾದರೂ ಅಕಸ್ಮಾತ್ ಹಿಂಗೆ ಪರ್ಸ್ಗಳು ಡಾಕ್ಯುಮೆಂಟ್ಸ್ ಇರುವಂಥದ್ದೆಲ್ಲ ಸಿಕ್ಕಿದ್ರೆ ದಯವಿಟ್ಟು ರಿಟರ್ನ್ ಮಾಡಿಬಿಡಿ. ಯಾಕಂದರೆ ಕಳ್ಕೊಂಡಿರೋರು ನೋವು ಕಳ್ಕೊಂಡಿರೋರ್ಗೆ ಮಾತ್ರನೇ ಗೊತ್ತು. ನಾನು ಸಾಕಷ್ಟು ಬಾರಿ ಹಿಂಗೆ ಮೊಬೈಲೆಲ್ಲ ಕಳ್ಕೊಂಡಾಗ ಸಿಕ್ಕಾಪಟ್ಟೆ ಪರದಾಡ್ಬಿಟ್ಟಿದ್ದೀನಿ. ಅದರಲ್ಲಿ ಮೊಬೈಲ್ ಇಲ್ಲದೇ ಇದ್ರೆ ಇತ್ತು, ಅಲ್ಲಿರೋ ಡಾಕ್ಯುಮೆಂಟ್ಸ್ ನನಗೆ ಸಿಕ್ಕಿದ್ರೆ ಸಾಕು ಅನ್ನೋ ರೀತಿಯಲ್ಲೆಲ್ಲ ಆಗ್ಬಿಟ್ಟಿತ್ತು. ಅದೊಂಥರ ಪರದಾಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಮೊಹಮ್ಮದ್ ಸಲೀಂ ನಿನ್ನೆ ಚಾಮುಂಡಿ ಬೆಟ್ಟದ ವ್ಯೂ ಪಾಯಿಂಟ್ ಬಳಿ ಈ ಒಂದು ಪರ್ಸ್ ಸಿಕ್ಕಿದೆ, ಬ್ಲ್ಯಾಕ್ ಕಲರ್ ಪರ್ಸ್ ಸಿಕ್ಕಿದೆ. ಇನ್ನು ದುಡ್ಡು ಎಷ್ಟಿತ್ತು ಅನ್ನೋದಾದರೆ, ಇದಕ್ಕಿಂತ ಮುಖ್ಯವಾಗಿ ದುಡ್ಡು ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇದರಲ್ಲಿ ಪಾಪ I love you Abbu ಅಂತ ಅಂದ್ಬಿಟ್ಟು ಅವ್ರ ಮಗು ಏನೋ ಬರೆದಿರುವಂತಹ ಗಿಫ್ಟ್ ಇದು, ಫಸ್ಟ್ ಗಿಫ್ಟ್ ಅಂತೇನೋ ಹಾಕಿದ್ದಾರೆ ಪಾಪ, ಗಿಫ್ಟ್ ಅಂತ ಅಂದ್ಬಿಟ್ಟು I love you Abbu ಅಂತ ಮಗ್ ಮಗಳೋ ಮಗನೋ ಬರೆದು ಕೊಟ್ಟಿರುವಂಥದ್ದು. ನೋಡಿ ಬಹಳ ಹೊಟ್ಟೆ ಉರಿತು. ಅಂದರೆ ಇದೆಲ್ಲ ಚೆಕ್ ಮಾಡುವಂಥ ಅಭ್ಯಾಸ ಇಲ್ಲ ನನಗೆ. ಫೋನ್ ನಂಬರ್ ಏನಾದರೂ ಸಿಗ್ಬೋದಾರ್ದು ಅಂತ ಚೆಕ್ ಮಾಡಿದ್ವಿ, ಆವಾಗ ಇದು I love you Abbu ಅನ್ನೋದಿತ್ತು. ಭಾಳ ಒಂಥರ ಹೊಟ್ಟೆ ಉರಿತು ನನಗೆ. ಸೊ ದಯವಿಟ್ಟು ಮೊಹಮ್ಮದ್ ಸಲೀಂ ಅವರು ಅಥವಾ ಯಾರಾದರೂ ಪರಿಚಯ ಇದ್ದರೆ ನಿಮ್ಗೆ ಶೇರ್ ಮಾಡಿ, ಯಾರಿಗಾದ್ರೂ ತಲುಪ್ಬೋದು ವೀಡಿಯೋ. ದಯವಿಟ್ಟು ನಾವೊಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದಕ್ಕೆ ಇನ್ನು ದುಡ್ಡು ಎಷ್ಟಿತ್ತು ಅಂತಂದರೆ, ದುಡ್ಡು ಇಲ್ಲಿ ಚೆಕ್ಗಳು ಬಿಟ್ಟರೆ ದುಡ್ಡು ಮಾತ್ರ ಒಂದು ರೂಪಾಯಿ ಇರಲಿಲ್ಲ. A T M card, credit card ಎಲ್ಲವೂ ಕೂಡ ಇದ್ದಾವೆ. ಬಟ್ ಆದರೆ ದುಡ್ಡು ಮಾತ್ರ ಇಲ್ಲೇನೂ ಇರಲಿಲ್ಲ. ಬರೀ ಸೌದಿ ಅರೇಬಿಯಾದು ಒಂದು ಒನ್ ರಿಯಾಂದು, ಎಲ್ಲಿ ಅದು ಇಲ್ಲಿದೆ, ಸೌದಿ ಅರೇಬಿಯಾದು ದುಡ್ಡಿದೆ ಅಷ್ಟೇ, ಒನ್ ರಿಯಾನ್ ಅದನ್ನು. ಇದು ಬಿಟ್ಟರೆ ಬೇರೆ ಇಲ್ಲ. ಆ್ಯಕ್ಚುಲಿ ಬೇರೆಯವ್ರಿಗೇನಾದರೂ ಪರ್ಸು ಸಿಕ್ಕಿ ಅವರು ದುಡ್ಡು ತೊಗೊಂಡು ವಾಪಸ್ ಪರ್ಸ್ ಅಲ್ಲೇ ಇಟ್ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಡಾಕ್ಯುಮೆಂಟ್ಸ್ ಇರೋದ್ರಿಂದ ಬಂದು ತೊಗೊಂಡೋಗ್ಲಿ ಅಂತ ಅಂದ್ಬಿಟ್ಟು. ಬಟ್ ಸುಮಾರು ಹೊತ್ತು ಅಲ್ಲೇ ಇದ್ದಾರೆ, ಬರ್ತಾರೇನೋ ಅವರು ಅಂತ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ಗಿಂತ ಒನ್ ಅವರು ಇನ್ನು ಮಿಸ್ಯೂಸ್ ಆಗುತ್ತೆ ಅಲ್ಲೇ ಇಟ್ಟರೆ ಅಂತ ಅಂದ್ಬಿಟ್ಟು ನಾವೀಗ ಈ ಥರ ವೀಡಿಯೋ ಮಾಡ್ತಾ ಇರೋವಂಥದ್ದು. ದುಡ್ಡು ಮಾತ್ರ ಇರಲಿಲ್ಲ ಸರ್. ಆಮೇಲೆ ದುಡ್ಡಿತ್ತು, ದುಡ್ಡು ತೊಗೊಂಡಿದ್ದಾರೆ ಅಂತಂದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ, ಮುಂಚೆನೇ ಹೇಳ್ಬಿಡ್ತಾ ಇದ್ವಿ. ಯಾರಾದರೂ ದುಡ್ಡು ತೊಗೊಂಡು ವಾಪಸ್ ಪರ್ಸ್ ಇಟ್ಟಿದ್ದಾರೆ ಅಂತಂದ್ರೂ ಇರ್ಬೋದೇನೋ, ಅಥವಾ ದುಡ್ಡು ನೀವು ಇಟ್ಟಿಲ್ಲದೆ ಇರ್ಬೋದೇನೋ, ಅದು ಗೊತ್ತಿಲ್ಲ ನಮಗೆ. ಜಸ್ಟ್ ಒನ್ ರಿಯಾ ಅಂತ ಒಂದು ಡಾಲರ್ ಇದೆ. ಇನ್ನು ಮಿಕ್ಕಿದೆಲ್ಲ ಇಲ್ಲಿ ತೋರ್ಸಪ್ಪ, ಇಲ್ಲಿ ಇದಿಷ್ಟು ಡಾಕ್ಯುಮೆಂಟ್ಸ್ಗಳಿದ್ದಾವೆ, ಇವೆಲ್ಲವೂ ಕೂಡ ಇದೆ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಇದು ಇವೆಲ್ಲವೂ ಕೂಡ ಡಾಕ್ಯುಮೆಂಟ್ಸ್ಗಳು, A T M card, credit card, debit ಕಾರ್ಡ್ಗಳಿದೆ. So ಚೆಕ್ಗಳು, ಮುಖ್ಯವಾಗಿ ಚೆಕ್ಗಳಿದೆ, ಸೈನ್ ಹಾಕಿರುವಂತಹ ಚೆಕ್ಕು, ಅದು ಕೂಡ ತುಂಬ ದೊಡ್ಡ ಮೊತ್ತದ ಚೆಕ್ಗಳಾಗಿರೋದ್ರಿಂದ ತಲುಪಿಸ್ಬೇಕಂತ ವಿಡಿಯೋ ಮಾಡಿರುವಂಥದ್ದು. ಮೊಹಮ್ಮದ್ ಸಲೀಂ ಅವರು, ನಿಮ್ಗೆ ಯಾರಾದರೂ ಗೊತ್ತಿದ್ರೂ ಕೂಡ ಅವರಿಗೆ ತಿಳಿಸಿ. ಮೈಸೂರಿನ ಮೈಸೂರಿನ ಸುಭಾಷ್ ನಗರ್, ಸುಭಾಷ್ ನಗರ್ ಅವರು, ಮೈಸೂರಿನ ಸುಭಾಷ್ ನಗರು. ಸೊ ದಯವಿಟ್ಟು ಈ ನಂಬರ್ಗೆ ಫೋನನ್ನು ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ. ನಿಮಗೆ ಅಕಸ್ಮಾತ್ ಯಾರಿಗಾದರೂ ತಲುಪಬೋದೇನೋ. ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿರುವಂತಹ ನಂಬರ್ ಬಂದು eight four three one two zero six eight one three. ಇನ್ನೊಂದು ಸತಿ ಹೇಳ್ತೀನಿ, ಎಂಟು ನಾಲ್ಕು ಮೂರು ಒಂದು ಎರಡು ಸೊನ್ನೆ ಆರು ಎಂಟು ಒಂದು ಮೂರು. ಈ ಒಂದು ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ನಿಮ್ಮ ಒಂದು I D proof ಯಾವ್ದಾದ್ರು ಒಂದು ಚೆಕ್ ಮಾಡಿಬಿಟ್ಟು ನಿಮಗೆ ತಲುಪಿಸ್ತಾರೆ. ನಮಗೆ ಬರೋದಕ್ಕೆ ಟೈಮ್ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಬರೋಕ್ಕಾಗ್ತಾಯಿಲ್ಲ ಅಷ್ಟೇ. ನಾವು ಅಕಸ್ಮಾತ್ ಇವತ್ತು ನಾಳೆ ನೋಡ್ತೀವಿ, ಬಂದಿಲ್ಲ ಅಂತ ಅಂತಂದರೆ ಒಂದು ನಾಳಿದ್ರಲ್ಲಿ, ನಾಳೆ ನಾಳಿದ್ರಲ್ಲಿ ನಾವೇ ಹೋಗಿ ತಲುಪಿಸೋದಕ್ಕೆ ಟ್ರೈ ಮಾಡ್ತೀವಿ. ಬಟ್ ಅಷ್ಟರಲ್ಲಿ ದಯವಿಟ್ಟು ಒಂಚೂರು ಶೇರ್ ಮಾಡಿ ಯಾರ್ದಾದ್ರೂ. ತುಂಬ ಬ್ಯಾಂಕ್ ಡಾಕ್ಯುಮೆಂಟ್ಸ್ಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ, ಆ ಕಾರಣಕ್ಕೋಸ್ಕರ. ಸೊ ನಿಮಗೂ ಯಾರಿಗಾದ್ರೂ ಈ ರೀತಿ ಡಾಕ್ಯುಮೆಂಟ್ಸ್ ಇರುವಂಥದ್ದು, ಪರ್ಸ್ ಇರುವಂಥದ್ದು, ಹಣ ಇರುವಂಥದ್ದು ಸಿಕ್ಕಿದ್ರೆ ಕೊಟ್ಬಿಡಿ. ಯಾಕಂದರೆ ನಾವು ಒಂದೊಂದು ಸತಿ ನಾವು ದುಡ್ದಿದೆ ನಮಗೆ ಸಿಗಲ್ಲ, ಇನ್ನು ಬೇರೆಯವ್ರು ದುಡ್ದಿರೋ ಅಮೌಂಟ್ ಆಗಿರ್ಬೋದು ಅಥವಾ ಇನ್ನೊಂದೇನೋ ಆಗಿರ್ಬೋದು, ಚೆಕ್ಗಳಾಗಿರ್ಬೋದು, ಈ ರೀತಿಯಾಗಿ ನಮಗೆ ಖಂಡಿತವಾಗ್ಲೂ ದಕ್ಕೋದಿಲ್ಲ. ದಕ್ಕಿದ್ರೂ ಅದು ನಮ್ದು ಇನ್ನೊಂದು ಯಾವುದೋ ರೂಪದಲ್ಲಿ ಕಳ್ಕೊಂಬಿಟ್ಟಿರ್ತೀವಿ. ಮತ್ತು ಅವರು ಪರದಾಡ್ತಾರಲ್ಲ, ಆ ಒಂದು ಪರಿಸ್ಥಿತಿ ಯಾರಿಗೂ ಬೇಡ. ಅದಕ್ಕೋಸ್ಕರ ನಿಮ್ಗಳಿಗೂ ಯಾರಿಗಾದ್ರೂ ಸಿಕ್ಕಿದ್ರೆ, ಏನಾದರೂ ವಸ್ತುಗಳು ಸಿಕ್ಕಿದ್ರೆ ಸಾಧ್ಯವಾದಷ್ಟು ಅವ್ರಿಗೆ ಮರಳಿಸೋಕೆ ಪ್ರಯತ್ನ ಪಡಿ. ಡಾಕ್ಯುಮೆಂಟ್ಸ್, ಬರೀ ಡಾಕ್ಯುಮೆಂಟ್ಸ್ ಇರೋವಂಥದ್ದು ಏನಾದರೂ ಸಿಕ್ಕಿದ್ರೆ ಜಸ್ಟ್ ನೀವು ತಲುಪಿಸೋದು ನಂಬರ್ ಇಲ್ಲ ಅಂದರೆ ಚಿಂತೆ ಮಾಡಬೇಕಾಗಿಲ್ಲ, ಪೋಸ್ಟ್ ಆಫೀಸ್ ಪೋಸ್ಟ್ ಬಾಕ್ಸ್ಗೆ ಹಾಕ್ಬಿಟ್ರೆ ಸಾಕು, ಅದು ಅವರ ಒಂದು ಅಡ್ರೆಸ್ಗೆ ತಲುಪಿಸುವಂತಹ ಜವಾಬ್ದಾರಿ ಪೋಸ್ಟ್ ಆಫೀಸ್ ಮಾಡುತ್ತೆ. ಬಟ್ ಇಲ್ಲಿ ಚೆಕ್ ಇರೋ ಕಾರಣ ವೀಡಿಯೋ ಮಾಡಿದ್ದೀನಿ ಸರ್. ಬಂದು ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಬಂದು ಇಲ್ಲೇ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದಾಗಿದೆ ಸರ್. ಶೇರ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು. Thank you so much.